Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ topic as usual a lovereading. ನಿಮ್ಮ person ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ನೋಡುವಾಗ ನೀವು ನಿಮ್ಮ person ಬಗ್ಗೆ ನೆನಪಿಸ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ಮೂರು ಸತಿ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡಿ. Let us start. So ನನ್ನ ವೀವರ್ಸ್ಗಾಗಿ ಅವರ person ಏನು ಯೋಚನೆ ಮಾಡ್ತಿದ್ದಾರೆ ಈ ಸಮಯದಲ್ಲಿ ದಯವಿಟ್ಟು ತಿಳಿಸಿ. Okay, thank you. So ನಿಮ್ಮ person ತುಂಬ ಡೀಪರ್ ಲೆವೆಲಲ್ಲಿ ಥಿಂಕ್ ಮಾಡ್ತಾ ಇದ್ದಾರೆ, ತುಂಬ ಡೀಪ್ ಥಿಂಕಿಂಗ್. ಇಷ್ಟೊಂದು ಸೀರಿಯಸ್ ಆಗಿಬಿಟ್ರಾ ಅನ್ನುವಂಥದ್ದು ಡೌಟ್ ಆಗ್ತಿದೆ. ಇತ್ತೀಚೆಗೆ ಅವರು ತಗೋತಾ ಇರುವಂಥ ಡಿಸಿಷನ್ ಆಗಿರಬಹುದು, ಅವರ ವ್ಯಕ್ತಿತ್ವ ಆಗಿರಬಹುದು. ಸೀರಿಯಸ್ ನೋಟ್ ಅಂದರೆ ನನ್ನ ಫ್ರೆಂಡ್ಸಿಗೆ ಗೊತ್ತಾಗತ್ತೆ, ನನ್ನ ರಿಲೇಷನ್ಸ್ ಗೊತ್ತಾಗತ್ತೆ, ಅಥವಾ ನಾನು ಮಾಡಿರೋ ತಪ್ಪು ನನಗೆ ರಿಯಲೈಸ್ ಆಗಿದೆ, ನಾನು ಇವಾಗ ಚೇಂಜ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಈ ರೀತಿಯ ಸೀರಿಯಸ್ ಲೆವೆಲ್ಗೆ ಹೋಗ್ಬಿಟ್ಟಿದ್ದಾರೆ. ಈ ರೀತಿಯ ಸೀರಿಯಸ್ ಲೆವೆಲ್. ಹಾಗೆಯೇ ಸ್ವಲ್ಪ ಸೋಂಬೇರಿನೂ ಆಗಿದ್ದಾರೆ ಅಂತಲೇ ಅನ್ನಿಸ್ತಾ ಇದೆ. ನಿಮ್ಮ person ಸೋಂಬೇರಿ ಆಗೋದ್ರ ಜೊತೆಗೆ ನೆಗ್ಲೆಕ್ಟ್ ಜಾಸ್ತಿ ಮಾಡ್ತಾ ಇರುವಂಥದ್ದು ಅವ್ರ ಬಗ್ಗೆ, ಅವರ ಹೆಲ್ತ್ ಬಗ್ಗೆ. ಮೇ ಬಿ ಇವರು ಡ್ರಿಂಕ್ಸ್ ಶುರು ಮಾಡಿರಬಹುದು, ಅಥವಾ ಬರೀ ಮಲಗೋದು, ಲೇಸಿನೆಸ್, ಕೆಲ್ಸಕ್ಕೆ ಹೋಗದೆ ಇರೋದು, ಬರೀ ರೆಸ್ಟ್ ತಗೊಳ್ಳುವಂಥದ್ದು, ಈ ರೀತಿ. ಬದಲಿಗೆ ನಿಮ್ಮ ಬಗ್ಗೆನೇ ಅವರು ಹೇಳುವಂಥದ್ದು, ನೀನು ತುಂಬ ಯೋಚನೆ ಮಾಡ್ತಿದ್ಯಾ, ನನ್ನ ಡಿಸ್ಟರ್ಬ್ ಮಾಡ್ತಿದ್ಯಾ, ನಿನ್ನಿಂದ ನಾನು ಡಿಸ್ಟರ್ಬ್ ಆಗ್ತಿದ್ದೀನಿ ಅಂತ ಅವರು ಕಂಪ್ಲೇಂಟ್ ಸಹ ಮಾಡ್ತಿದ್ದಾರೆ. ನಿಮ್ಮ person ಲೈಫಲ್ಲಿ ಯಾರೋ ಒಬ್ಬರು ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾರೆ. ಇದು ಥರ್ಡ್ ಪಾರ್ಟಿ ಆಗಿರಬಹುದು ಅಥವಾ ಅವ್ರ ಫ್ರೆಂಡ್ ಆಗಿರಬಹುದು. ಅಂದರೆ ನಿಮ್ಮ ವಿಷಯಕ್ಕಾಗಿ ಅಲ್ಲ, ಅವ್ರ ಲೈಫಲ್ಲಿ ಅಂದರೆ ನೀನು ಹೀಗೆ ಮಾಡಬೇಕು, ನೀನು ಹಾಗೆ ಮಾಡಬೇಕು, ನೀನು ಹೀಗೆ ಮಾಡಬೇಕಿತ್ತು, ಈ ಥರದ ಅಡ್ವೈಸಸ್ನ ಕೊಡ್ತಿದ್ದಾರೆ. ಇದರಿಂದ ನಿಮ್ಮ person ಕಂಪ್ಲೀಟ್ಲಿ ಅವ್ರ ಕಡೆಗೇ, ಅಂದರೆ ಅವ್ರ ಮಾತನ್ನೇ ಕೇಳುವಂಥದ್ದು, ಅವರಿಗೇನೆ ಸಮಯ ಕೊಡುವಂಥದ್ದನ್ನು ಮಾಡ್ತಿದ್ದಾರೆ.
ನಿಮ್ಮ person ರಾತ್ರಿ ಬೇಗ ಮಲಗೋದಿಲ್ಲ, ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಈ ಪ್ರೀತಿ ಹೇಗೆ, ಇದನ್ನು ಹೆಂಗೆ ನಾನು ಕಂಟ್ರೋಲ್ ಮಾಡ್ಕೋಬಹುದು ಅಥವಾ ಇದನ್ನು ಹೆಂಗೆ ಉಳಿಸ್ಕೋಬಹುದು. ಯಾಕಂದರೆ ನಿಮ್ಮ ಮಧ್ಯ ಪದೇ ಪದೇ ಮನಸ್ತಾಪ ಆಗ್ತಾ ಇದೆ. ನಿಮ್ಮ ಮಧ್ಯ ಆ ಮನಸ್ತಾಪ ಹೆಂಗಿರತ್ತೆ ಅಂದರೆ, ನಾಲ್ಕು ದಿನ ಮಾತಾಡಲ್ಲ, ಎಂಟು ದಿನ ಮಾತಾಡಲ್ಲ, ಒಂದು ತಿಂಗಳು ಮಾತಾಡಲ್ಲ, ಹೀಗೇನೆ ಈ ರೀತಿಯಾಗಿರತ್ತೆ ನಿಮ್ಮ ಮನಸ್ತಾಪ. ಇದರಿಂದ ಏನಾಗ್ತಿದೆ ಅಂದರೆ ಡೆಫಿನೆಟ್ಲಿ ನಿಮಗೂ ಹರ್ಟ್ ಆಗ್ತಿದೆ, ನೋವಾಗ್ತಿದೆ. ಈ ವ್ಯಕ್ತಿ ಅಂದ್ಕೊಳ್ಳುವಂಥದ್ದು ನಂದೇನೂ ತಪ್ಪಿಲ್ಲ, ನಾನು ನಿಜ ಹೇಳಿದ್ದೀನಿ, ಅಥವಾ ನಾನಿರೋದೇ ಹೀಗೆ, ನೀನು ನನ್ನ ತಪ್ಪು ತಿಳ್ಕೊಂಡಿದ್ದೀಯಾ. ಮೇ ಬಿ ಈ ವ್ಯಕ್ತಿ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡೋದು ಮಾಡಿರೋದು ತುಂಬ ದುಃಖ ಕೊಟ್ಟಿದೆ ನಿಮಗೆ. ಮೇ ಬಿ ಅವ್ರ ಪ್ರಕಾರ ಇದು ಸತ್ಯನೇ ಹೇಳ್ಕೊಂಡಿದ್ದೀನಿ ನಾನು, ನನ್ನ ಮನಸ್ಸಲ್ಲಿರೋದನ್ನೆಲ್ಲ ನಾನು ನಿನ್ನ ಹತ್ರ ಶೇರ್ ಮಾಡಿದ್ದೀನಿ ಅನ್ನುವಂಥದ್ದಾಗಿರಬಹುದು. ಆದರೆ ಇದರಿಂದ ನಿಮಗೆ ತುಂಬ ಹರ್ಟ್ ಆಗಿದೆ. ಹರ್ಟ್ ಆಗೋದ್ರ ಜೊತೆಗೆ ನಿಮ್ಮ ಬಗ್ಗೆನೇ ನಿಮಗೆ ಕ್ವಶನ್ಸ್ ಮೂಡ್ತಾ ಇದೆ. ಅಂದರೆ ನನ್ನ ಹತ್ರ ಯಾಕೆ ಇವ್ರು ಈ ಥರ ಬಿಹೇವ್ ಮಾಡ್ತಾ ಇದ್ರು, ಓ ಮೇ ಬಿ ಈ ವಿಷಯಕ್ಕ, ಅಥವಾ ಆ ಟೈಮಲ್ಲಿ ಅವರಿಗೆ ಅವರೇ ಇಂಪಾರ್ಟೆಂಟ್ ಆಗಿದ್ರಾ, ನನ್ನ ತ್ಯಾಗ ಅಥವಾ ನನ್ನ ಪ್ರೀತಿ ಕಾಣಿಸ್ಲಿಲ್ವಾ ಅಂತ ನೀವೆಲ್ಲ ಕ್ವಶನ್ ಕೇಳುವಾಗ ಅವ್ರ ಕಡೆಯಿಂದ ಬರೋ ಉತ್ತರ, ನಾನು ನಿನಗೆ ಎಷ್ಟು ಪ್ರೀತಿ ಮಾಡಬೇಕು ಅಷ್ಟು ಪ್ರೀತಿ ಮಾಡಿದ್ದೀನಿ, ನಿನಗಾಗಿ ಟೈಮ್ ಕೊಟ್ಟಿದ್ದೀನಿ. ಇಲ್ಲಿ ಕೆಲವೊಬ್ರು ಹೆಂಗೆ ಬಿಹೇವ್ ಮಾಡ್ತಿದ್ದಾರೆ ಅಂದರೆ ಸಡನ್ ಆಫ್ ಮೆಸೇಜ್ ಕಾಲ್ ಇಲ್ದರೆ ಇರೋ ಹಾಗೆ, ಹಾಗೇನೆ ಅವ್ರಿಗೇನೂ ಬದಲಾವಣೆನೇ ಆಗಿಲ್ಲ ಅನ್ನೋ ಹಾಗೆ ಬಿಹೇವ್ ಮಾಡ್ತಿದ್ದಾರೆ. ನೀವು ಅಂತ ಇದ್ದೀರಾ ಕಂಟಿನ್ಯೂಸ್ ಕಾಲ್ ಮೆಸೇಜ್ ಎಲ್ಲ ಚೆನ್ನಾಗಿ ಬರ್ತಾ ಇತ್ತು, ಸಡನ್ನಾಗಿ ನಿಂತು ಹೋಗಿದೆ, ಏನಾಯಿತು ಅಂತ ನೀವು ಕೇಳುವಾಗ, ಇಲ್ಲ I am okay, ನಾನು ಇರೋದೇ ಹೀಗೆ, ಇದು ನಾರ್ಮಲ್ ಆಗಿದ್ದೀನಿ ನಾನು, ನೀನು ಮಾತ್ರ ಹಂಗೆ ಅನ್ಕೋತಾ ಇದೆಯಾ ಅಥವಾ ನಿನ್ನ ಅನಿಸಿಕೆ ಹಿಂಗಿದೆ, ಈ ರೀತಿಯಾಗಿ ಆ ವ್ಯಕ್ತಿ ವಾದ ಮಾಡ್ತಾ ಇರೋಂಥದ್ದು. ಈ ವ್ಯಕ್ತಿಗೆ ಹಣಕಾಸಿನ ಸಮಸ್ಯೆ ಇದೆ, ಜೊತೆಗೆ ಕನ್ಫ್ಯೂಷನ್ ಇದೆ, ಜೊತೆಗೆ ಅವರು ಎಲ್ಲ ರೀತಿಯಿಂದನೂ ಸ್ಟಕ್ ಫೀಲ್ ಆಗ್ತಾ ಇದ್ದಾರೆ. ಎಸ್, ಅವರಿಗೆ ರಿಯಲೈಸೇಷನ್ ಅಥವಾ ಏನಂತಾರೆ ರಿಗ್ರೇಷನ್ ಆಗಿದೆ. ಅಂದರೆ ನಿಮಗೆ ಸುಳ್ಳು ಹೇಳಿರೋ ಬಗ್ಗೆ ಆಗಿರಬಹುದು ಅಥವಾ ಅವರು ತಗೊಂಡಂಥ ತಪ್ಪು ನಿರ್ಧಾರದ ಬಗ್ಗೆ ಆಗಿರಬಹುದು. ಬೇಜಾರಿದೆ, ನೋವಿದೆ, ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತಾರೆ. ಒಂದೊಂದ್ಸತಿ ಮಾಡ್ಕೊಳ್ಳುವಾಗ ಅವರೇ ಅದನ್ನು ಆ ಒಂದು ಡಿಸ್ಕಷನ್ನ ಕಟ್ ಮಾಡುವಂಥದ್ದು ಇದೆ. Letter K R S P A L Y J letter apt ಆಗಿದೆ. ಮೇ ಬಿ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು.
ನಿಮ್ಮ person ಇತ್ತೀಚೆಗೆ ಯಾವುದೋ ಒಂದು ಸರ್ಟಿಫಿಕೇಟ್ ಬಗ್ಗೆ ಮಾತಾಡಿದ್ದೀರಾ ನೀವು ಅಥವಾ ನಿಮ್ಮ person, ಅಥವಾ ಯಾವುದೋ ಒಂದು ಅಗ್ರಿಮೆಂಟ್ ಬಗ್ಗೆ, ಅಥವಾ ಸಿಗ್ನೇಚರ್ ಬಗ್ಗೆ, ಮೇ ಬಿ ಇದು ಡಾಕ್ಯುಮೆಂಟ್ ವಿಷಯವಾಗಿ, ಆಸ್ತಿ ವಿಚಾರವಾಗಿ ಆಗಿರಬಹುದು, ಡಾಕ್ಯುಮೆಂಟ್ ವಿಚಾರ ವಿಚಾರವಾಗಿ something related to government document, ಈ ವಿಷಯವಾಗಿ ನಿಮ್ಮಿಬ್ಬರ ಮಧ್ಯೆ ಡಿಸ್ಕಷನ್ ಆಗ್ತಾ ಇರುವಂಥದ್ದು, ಅಥವಾ ಯಾವುದಕ್ಕಾದರೂ ಇಲ್ಲಿ ಅಪ್ರೂವಲ್ಸ್ ಬೇಕಾಗುವಂಥದ್ದು, ಅಥವಾ ನಿಮ್ಮ ಸೈನ್ ಬೇಕಾಗುವಂಥದ್ದು, ಅಥವಾ ಲೋನ್ ವಿಷಯವಾಗಿ ನಿಮ್ಮಿಬ್ಬರ ಮಧ್ಯೆ ಡಿಸ್ಕಷನ್ ನಡೀತಾ ಇರೋದು. ನಿಮ್ಮ person ಮೇ ಬಿ ನಿಮ್ಮ ಕಡೆಯಿಂದ ಏನಾದರೂ ಹೆಲ್ಪ್ ಕೇಳ್ತಾ ಇರಬಹುದು ಈ ವಿಷಯವಾಗಿ. ಹಾಗೆಯೇ ನಿಮ್ಮ person ಮೇ ಬಿ ಆಸ್ತಿ ವಿಚಾರವಾಗಿ ಅಥವಾ ಅವ್ರದ್ದು joint family kind of thing ಆ ಥರ ಏನಾದರೂ ಇದ್ದರೆ ಊರಲ್ಲಿ ಅವರು ಆ ಆ ಒಂದು ಫ್ಯಾಮಿಲಿನ ಮೀಟ್ ಆಗೋದಕ್ಕೋಸ್ಕರ ಹೋಗಿದ್ದಾರೆ. ಆ ಫ್ಯಾಮಿಲಿ ಜೊತೆಗೆ ಏನೋ ಒಂದು ಸೆಲೆಬ್ರೇಷನ್ ಅಥವಾ ಏನೋ ಒಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೋಸ್ಕರ ಹೋಗಿದ್ದಾರೆ. ಅಗೇನ್ ಇದು ಆಸ್ತಿ ವಿಚಾರ, ತೋಟದ ವಿಚಾರನೂ ಆಗಿರಬಹುದು, ಅದು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ ಇವರು ನಿಮ್ಮ ರಿಲೇಷನ್ಸ್ ಆಗಿರಬಹುದು ಅಥವಾ ನಿಮ್ಮ ಫಾರ್ ರಿಲೇಟಿವ್ಸ್ ಆಗಿದ್ರು, ನಿಮ್ಮ ಇಬ್ಬರ ಈ ಒಂದು ಪರಿಚಯ ಪ್ರೀತಿಯಾಗಿ ಕನ್ವರ್ಟ್ ಆಗಿತ್ತು. ಬಟ್ ಈಗ ಹೇಗೆ ಹೇಳ್ತಿದ್ದಾರೆ ಈ ವ್ಯಕ್ತಿ ಅಂದರೆ, ನಮ್ಮಿಬ್ಬರ ರಿಲೇಷನ್ ಎಲ್ಲರಿಗೂ ಗೊತ್ತಾದರೆ ಇದು ತುಂಬ ಪ್ರಾಬ್ಲಮ್ ಆಗತ್ತೆ, ನಮ್ಮಿಬ್ಬರ ರಿಲೇಷನ್ ಹೇಗಿರಬೇಕು ಅಂತಂದರೆ ಫ್ರೆಂಡ್ಸ್ ಥರಾನೇ ನಾವು ಇದ್ದು ಬಿಡೋಣ, ಇದು ಗೊತ್ತಾದರೆ ಎಲ್ಲರಿಗೂ ಪ್ರಾಬ್ಲಮ್ ಆಗತ್ತೆ, ಈ ರೀತಿಯಾಗಿ ಈ ವ್ಯಕ್ತಿ ಬಿಹೇವ್ ಮಾಡ್ತಿದ್ದಾರೆ. ಮುಂಚೆ ಎಲ್ಲ ಇವ್ರು ಹೇಳ್ತಾ ಇದ್ದಿದ್ದು ನಮ್ಮ ಈ ರಿಲೇಷನ್ಶಿಪ್ಪಲ್ಲಿ ನಾವು ಲೇಟಾಗಿ ಮೀಟ್ ಆದ್ವಿ, ಮುಂಚೆನೇ ಗೊತ್ತಾಗಬೇಕಿತ್ತು, ನಾವೇನಾದರೂ ಆ್ಯಕ್ಷನ್ ತಗೋಬೋದಿತ್ತು, ಆದರೆ ನಾನು ಈಗ ಸಾಕಷ್ಟು ಲಕ್ಕಿ, ಯಾಕಂದರೆ ನೀನು ನನ್ನ ಲೈಫಲ್ಲಿ ಬಂದಿದ್ಯಾ, ನನಗೇನು ಯಾವ ಆಸೆನೂ ಇಲ್ಲ, ಈ ರೀತಿ ಹೇಳಿದಂತಹ ವ್ಯಕ್ತಿ ಸಡನ್ನಾಗಿ four months, four weeks, four days, four hours ಈ ರೀತಿ ಬದಲಾಗಿದ್ದಾರೆ. ಬದಲಾಗೋದ್ರ ಜೊತೆಗೆ ನಿಮ್ಮನ್ನು ಕಂಪ್ಲೀಟ್ಲಿ ಬ್ಲ್ಯಾಂಕ್ ಮಾಡಿದ್ದಾರೆ ಅಥವಾ ನಿಮ್ಮನ್ನು ಬ್ಲಾಕ್ ಸಹ ಮಾಡಿದ್ದಾರೆ. ಕಾಲ್ ಅಥವಾ ಮೆಸೇಜ್ ಬರೋದು ಬೇಡ, ನಾವಿಬ್ರು ಇನ್ನು ಸೈಲೆಂಟ್ ಆಗೋಣ, ನಮ್ಮ ನಮ್ಮ ಪರಿಸ್ಥಿತಿಗಳು ಬೇರೆ ಇದೆ, ಇವಾಗ ನಾವು ಬದಲಾಗೋದು ಇಂಪಾರ್ಟೆಂಟ್ ಇದೆ, ಈ ರೀತಿ ಅಡ್ವೈಸ್ ಮಾಡ್ತಿದ್ದಾರೆ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಮೇ ಬಿ ನೀವೇನಾದರೂ ಸ್ಟೂಡೆಂಟ್ಸ್ ಆಗಿದ್ದರೆ ಈ ವ್ಯಕ್ತಿ ನೀನು ನನಗೆ ಪದೇ ಪದೇ ಹರ್ಟ್ ಮಾಡ್ತಾ ಇದೆಯಾ, ಅಥವಾ ನಮ್ಮಿಬ್ಬರ ಈ ಒಂದು ಕನೆಕ್ಷನ್ ಏನಿದೆ ಇನ್ನೂ ಟೈಮ್ ಕೊಡೋಣ ಇದಕ್ಕೆ, ಈಗ ಸದ್ಯಕ್ಕೆ ಬೇಡ, ನಾನೀಗ ನಿನ್ನಿಂದ ಡಿಸ್ಕನೆಕ್ಟ್ ಆಗ್ತಾ ಇದ್ದೀನಿ, ಅಂದರೆ ಈ ಪ್ರೀತಿ ನಂಗೆ ಸದ್ಯಕ್ಕೆ ಬೇಡ, ಮುಂದೆ ನಾವಿಬ್ಬರು ಚೆನ್ನಾಗಿದ್ರೆ ಒಂದಾಗೋಣ, ಅಥವಾ ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮಿಬ್ಬರನ್ನ ಒಂದು ಮಾಡಬೇಕು ಅಂತಿದ್ರೆ ನಾವು ಒಂದಾಗ್ತೀವಿ, ಈ ರೀತಿ ಸಮಥಿಂಗ್ ಒಗಟು ಒಗಟಾಗಿ ಈ ವ್ಯಕ್ತಿ ಮಾತಾಡ್ತಿರುವಂಥದ್ದು. ಇದರಿಂದ ನಿಮ್ಮ ಕನ್ಫ್ಯೂಷನ್ ಏನು ಅಂದರೆ, ಯಾರಾದರೂ ಥರ್ಡ್ ಪಾರ್ಟಿ ಎಂಟರ್ ಆಗಿಬಿಟ್ಟಿದ್ದಾರಾ, ಈ ರೀತಿ ಡೌಟ್ ಸಹ ನಿಮಗೆ ಬರ್ತಾ ಇದೆ. ಯಾಕಂದರೆ ಈ ವ್ಯಕ್ತಿ ಬಿಹೇವಿಯರ್ ಹೆಂಗಿದೆ ಅಂದರೆ ಬೇಕು ಬೇಡ ಅನ್ನೋ ರೀತಿ, ಅಥವಾ ನೀವು ಅವ್ರ ಲೈಫಲ್ಲಿ ಇಂಪಾರ್ಟೆಂಟ್ ಅಲ್ಲ, ಬದಲಿಗೆ ಆ ವ್ಯಕ್ತಿನೇ ನಿಮಗೆಲ್ಲ ಇಂಪಾರ್ಟೆನ್ಸ್ ಕೊಟ್ಟಿದ್ರು, ನೀವು ಅವ್ರನ್ನ ನೆಗ್ಲೆಕ್ಟ್ ಮಾಡಿದ್ರಿ, ಈ ರೀತಿಯಾಗಿ ಆ ವ್ಯಕ್ತಿ ವರ್ತಿಸ್ತಾ ಇರುವಂಥದ್ದು, ಅಥವಾ ನಿನ್ನ ಬಿಹೇವಿಯರ್ ನನಗೆ ಇಷ್ಟ ಆಗ್ತಿಲ್ಲ ಅನ್ನೋವಂಥದ್ದು, ಅಥವಾ ಮುಂದೆ ನೋಡೋಣ ಅನ್ನುವಂಥದ್ದು, ಅಥವಾ ಯಾರೋ ಒಂದು ಫ್ರೆಂಡಿಂದ ಅವ್ರು ಇನ್ಫ್ಲೂಯೆನ್ಸ್ ಆಗಿ ಈ ಮಾತುಗಳನ್ನು ಆಡ್ತಿದ್ದಾರೆ ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಿದೆ. ಇದು ಫ್ರೆಂಡ್ಸ್ ಫ್ಯಾಮಿಲಿ ಆಗಿರ್ಬೋದು, ಸಿಸ್ಟರ್ ಬ್ರದರ್ ಆಗಿರಬಹುದು. ನಿಮ್ಮ ಬಗ್ಗೆ ಅವ್ರಿಗೆ ಏನೋ ಒಂದು ನೆಗೆಟಿವ್ನ ಹೇಳ್ತಾ ಇರೋವಂಥದ್ದು, ಅವ್ರ ತಲೆಗೆ ನೆಗೆಟಿವ್ ಥಾಟ್ಸ್ನ ತುಂಬಿಸ್ತಾ ಇರೋದ್ರಿಂದ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಿದ್ದಾರೆ ಅನ್ನೋದನ್ನು ಸಹ ನಿಮಗೆ ಗೊತ್ತಾಗ್ತಿದೆ. ಬದಲಿಗೆ ನೀವು ಹೇಳುವಾಗ ಅವ್ರು ಹೇಳುವಂಥದ್ದು, ಇಲ್ಲ ಅವರು ಹೇಳಿದ್ದು ಈ ವಿಷಯ ಅಲ್ಲ, ಬೇರೆ ವಿಷಯ, ಬಟ್ ನನಗೆ ಈಗ ಸದ್ಯಕ್ಕೆ ಈ ಪ್ರೀತಿಯಲ್ಲಿ ಬ್ರೇಕ್ ಅಥವಾ ಈ ಪ್ರೀತಿ ಸದ್ಯಕ್ಕೆ ಬೇಡ ಅನ್ನಿಸ್ತಾ ಇದೆ ಅನ್ನುವಂಥದ್ದು. ಮುಂಚೆ ಎಲ್ಲ ಈ ವ್ಯಕ್ತಿ ನಿಮ್ಮನ್ನ ಬಿಟ್ಟಿರ್ಲಕ್ಕೆ ಆಗ್ತಾ ಇರಲಿಲ್ಲ, ನಿಮ್ಮ ಜೊತೆಗೇ ಇರಬೇಕು ಅಂತ ಪ್ರೇಯರ್ಸ್ನ ಮಾಡ್ತಾ ಇದ್ದವರು, ಅಥವಾ ಅರ್ಲಿ ಮಾರ್ನಿಂಗ್ ನಿಮಗೆ ಕಾಲ್ ಅಥವಾ ಮೆಸೇಜ್ ಮಾಡ್ತಾ ಇದ್ದಿದ್ದಂತಹ ವ್ಯಕ್ತಿ ಈಗ ನೀನು ಯಾಕೆ ನನಗೆ ಕಾಲ್ ಮಾಡಿದೆ ಈ ಟೈಮಲ್ಲಿ ಅಂತ ಕ್ವಶನ್ ಮಾಡೋ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದರೆ ಅವ್ರಿಗೆ ನೀವು ಮಾಡೋ ಕಾಲ್ ಒಂದು ರೀತಿ ಡಿಸ್ಟರ್ಬೆನ್ಸ್ ಅನಿಸ್ತಾ ಇದೆ. ನೀವು ಮಾಡೋ ಕಾಲ್ಗೆ ಅವರು ಯಾವ ರೀತಿಯೂ ವೆಯ್ಟ್ ಮಾಡ್ತಿಲ್ಲ, ಬದಲಿಗೆ ಕ್ವಶನ್ನೇ ಮಾಡ್ತಾ ಇದ್ದಾರೆ. ಈಗ ಅದು ಇಂಪಾರ್ಟೆಂಟಾ, ಇವಾಗ ನೀನು ಇದನ್ನ ತಿಳ್ಕೊಬೇಕಾ, ಇವಾಗ ಯಾಕೆ ಕಾಲ್ ಮಾಡಿದೆ, ಈ ರೀತಿ ಈ ರೀತಿಯಿಂದ ನಿಮಗೆ ಹರ್ಟ್ ಆಗೋದ್ರ ಜೊತೆಗೆ ಭಯನೂ ಆಗ್ತಿದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ. ಸೊ ಇದು ನಿಮ್ಮ person ಕಡೆಯಿಂದ ಬಂದಿರುವಂತಹ real true deep feeling message ಆಗಿತ್ತು. I hope ಈ ಒಂದು ಮೆಸೇಜಿಂದ ನಿಮಗೆ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.